ಹಾಯ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಎಲ್ಲ ಡಿ ಬ್ರಾಂಡ್ಗೆ ಖುಷಿ ವಿಚಾರ, ನಮ್ಮ ಬಾಸ್ಗೆ ಪರ್ಮನೆಂಟ್ ಬೇಲ್ ಆಗಿದೆ. ತುಂಬಾನೇ ಖುಷಿ ಆಯಿತು. ಹಾಗೆ ಆದಷ್ಟು ಬೇಗ ತಾಯಿ ಚಾಮುಂಡೇಶ್ವರಿ ನಮ್ಮ ಬಾಸು ಗುಣವಾಗಿ ಒಳ್ಳೆ ಅವ್ರಿಗೆ ಯಾವುದೇ ಕುತಂತ್ರಗಳು ಯಾವುದೇ ಇದು ಆಗ್ದಂಗೆ ಕಾಪಾಡಲಿ. ಇವಾಗ ಹೆಂಗ್ ಬೆನ್ನೆಲುಬಾಗಿ ನಿಂತಿದ್ರ ತಾಯಿ ಚಾಮುಂಡೇಶ್ವರಿ, ಮುಂದೆ ಕೂಡ ನಮ್ಮ ಬಾಸ್ಗೆ ಅದೇ ತರ ನಿಲ್ಲಿ. ಕಾಣದ ಕೈಗಳು ಎಷ್ಟೇ ಏನೇ ಕುತಂತ್ರ ಹಾಕಿದ್ರು ಆ ಭಗವಂತ ಒಬ್ಬನಿದ್ದಾನೆ, ಅದನ್ನ ಸರಿ ಮಾಡೇ ಮಾಡ್ತಾನೆ. ಯಾಕೆಂದ್ರೆ ನಮ್ಮ ಬಾಸ್ ತಪ್ಪು ಮಾಡಿಲ್ಲ, ಮಾಡೋದಿಲ್ಲ. ಯಾರೇ ನಮ್ಮ dboss, ನಮ್ಮ ಡಿ ಬ್ರಾಂಡ್ ಅಭಿಮಾನಿ, ನಮ್ಮ ಸೆಲೆಬ್ರಿಟಿಗಳಿಗೆ ನೀವು ಯಾವತ್ತೂ ಕಮ್ಮಿ ಮಾಡ್ತೀನಂತ ಬರ್ತಿರೋದು ದಿನಕ್ಕೆ ದಿನಕ್ಕೆ. ನಾನು ಅವತ್ತು ಹೇಳಿದೀನಿ, ಈಗಲ್ಲ, ಯುಗ ಯುಗ ಯುಗಗಳು ಕಳೆದ್ರು ನಮ್ಮ ಬಾಸ್ಗೆ ಯಾವತ್ತೂ ಫ್ಯಾನ್ಸ್ ಬೇಸ್ ಕಮ್ಮಿ ಆಗಲ್ಲ. ಅದು ಕಮ್ಮಿ ಮಾಡೋಕ್ಕೂ ಸಾಧ್ಯ ಇಲ್ಲ. ಅದು ಹೆಚ್ಚಿಗೆ ಆಗುತ್ತೆ ಹೊರತು ಕಮ್ಮಿ ಆಗಲ್ಲ. ಅದು ಬ್ರ್ಯಾಂಡು, ಬ್ರ್ಯಾಂಡ್ ಯಾವತ್ತೂ ಬ್ರ್ಯಾಂಡ್ಗೆ ಏನೂ ಆಗಲ್ಲ. ಬಟ್ ಬಹಳಷ್ಟು ಜನ ಹೇಳಿದ್ರು ಬೇಲ್ ಆಗಲ್ಲ, ಅದಾಗಲ್ಲ, ಇದಾಗಲ್ಲ, 2 ವರ್ಷ ಆಗಲ್ಲ ಅಂತ. ಅಂಥವ್ರಿಗೊಂದು ಮಾತು ಹೇಳ್ತೀನಿ, ನ್ಯಾಯ ಧರ್ಮ ಇನ್ನೂ ಉಳಿದಿದೆ, ಆಯ್ತಾ? ನೀವು ಏನೇ ಏನೇ ಮಾಡಿದ್ರು ಅದು ಯಾವುದು ಉಳಿಯಲ್ಲ. ಬಟ್ ಆದ್ರೆ ನಾವು ನಮ್ಮ ಬಾಸ್ ಮೇಲೆ ನಾವು ತಂದೆ ತಾಯಿನ ಎಷ್ಟು ಪ್ರೀತಿಸ್ತೀವೋ ನಮ್ಮ ಡಿ ಬಾಸನ್ನು ಕೂಡ ಅದಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀವಿ. ಯಾಕೆಂದ್ರೆ ನಮ್ಗೆ ಅವರು ಸ್ಫೂರ್ತಿ, ನಮಗೆ ದಾರಿ ದೀಪ ಅಂತ ಹೇಳ್ತೀವಲ್ಲ, ಅವ್ರನ್ನ ಫಾಲ್ಸ್ ಅಂತವ್ರು. ಅವರು ಮಾಡಿರೋ ದಾನ ಧರ್ಮಗಳು ಎಷ್ಟೊಂದು ಇದೆ, ಅದನ್ನ ನೋಡಿ ಫ್ಯಾನ್ ಆದಂತವ್ರು ನಾವು. ಅವ್ರ ಇನ್ಸ್ಪಿರೇಷನ್ ನಮ್ಗೆ, ನಮ್ಗೊಂಥರ ಅವರು ದಾರಿದೀಪ. ನೋಡಿ, ಅವ್ರು ಮಾಡಿರೋ ದಾನ ಧರ್ಮ ಅದು ಯಾವತ್ತೂ ಲೆಕ್ಕಕ್ಕೆ ಬರ್ತಾ ಇಲ್ಲ ನಮ್ಮ ಸಮಾಜಕ್ಕೆ. ಯಾವ್ದೋ ಒಂದನ್ನು ತಗೊಂಡ್ ಬಂದು ಎತ್ತಿ ಎತ್ತಿ ತೋರಿಸ್ತೀರ, ಅದೇ ರೀತಿ ತೋರಿಸಿ ನೋಡೋಣ. ಅವ್ರು ಮಾಡಿರೋ ದಾನ ಧರ್ಮಗಳು ಅದನ್ನ ಯಾರು ತೋರಿಸ್ತೀರಾ? ತೋರ್ಸಲ್ಲ. ಒಂದು ಸ್ಟ್ರೈಟ್ ಆಗಿ ಒಂದು ಮಾತು ಹೇಳ್ತೀನಿ, ಯಾರು ಏನೇ ಮಾಡಿ ಏನೇ ಬಿಡಿ, ನಮ್ಮ dboss, ನಮ್ಮ dboss ನಿಜವಾಗ್ಲೂ ಹೇಳ್ತೀನಿ, ಯಾರು ಏನೇ ಮಾಡಿದ್ರು ಆ ಯಪ್ಪನ್ನ ಕೆಳಗಡೆ ಬೀಳಿಸ್ತೀನಿ ಅಂತ ಬಂದವರೆಲ್ಲ ಕೆಳಗಡೆ ಬೀಳ್ತೀರ ಹೊರತು ನಮ್ಮ ಬಾಸ್ ಯಾವತ್ತು ಬೀಳಲ್ಲ. ಯಾಕೆಂದ್ರೆ ಅವ್ರ ಹಿಂದೆ ಇರೋ ಅಂಥದ್ದು ಅಭಿಮಾನಿಗಳು ಸಾಮ್ರಾಜ್ಯ, ಅವ್ರ ಅಭಿಮಾನಿಗಳು ಸೆಲೆಬ್ರಿಟಿ ಅಂತ ಹೇಳ್ತಾರೆ. ಅದ ಅಂತ ದೇವ್ರು ನಮ್ಗೆ. ಆ ದೇವ್ರನ್ನ ನಾವ್ ಯಾವತ್ತೂ ಬಿಟ್ಕೊಡಲ್ಲ, ಬಿಟ್ಕೊಡೋ ಮಾತೇ ಇಲ್ಲ. ನಾವು ಪ್ರಾಣ ಬೇಕಾದ್ರೆ ಬಿಡ್ತೀವಿ, ನಮ್ಮ ಬಾಸನ್ನ ನಾವ್ ಯಾವತ್ತೂ ಬಿಟ್ಕೊಡಲ್ಲ. ಯಾಕಂದ್ರೆ ನಾವು ಅವ್ರ ಒಳ್ಳೆತನನ, ದಾನ ಧರ್ಮ, ಎಷ್ಟೋ ಅನಾಥಾಶ್ರಮಗಳಿಗೆ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಅದನ್ನ ನೋಡಿ ಅವ್ರನ್ನ ಇನ್ಫ್ಲೂಯೆನ್ಸ್ ಆಗಿ ನಾವು ಫ್ಯಾನ್ ಆದಂತ. ನಾನು ಈಗಲ್ಲ, ಜಮಾನ್ದಾಗ ಫ್ಯಾನ್ ಆದಂತವ್ ನಾನು, ಆಯ್ತಾ? ಅವ್ರ ಒಳ್ಳೆತನಕ್ಕೆ, ಒಳ್ಳೆ ಗುಣಕ್ಕೆ ಆದಷ್ಟು ಬೇಗ ತಾಯಿ ಚಾಮುಂಡೇಶ್ವರಿ ನಮ್ಮ ಬಾಸ್ ಹುಷಾರಾಗಿ ಬರ್ಲಿ, ನಮ್ಮ ಅಭಿಮಾನಿಗಳಿಗೆ ಒಳ್ಳೊಳ್ಳೆ ಸಿನಿಮಾಗಳು ಕೊಡ್ಲಿ. ಅದೇ ರೀತಿ ಡೆವಿಲ್ ಬರ್ತಾ ಇದೆ, ಹಬ್ಬ ಹಬ್ಬ ಜಾತ್ರೆ, ಕರ್ನಾಟಕ ಜಾತ್ರೆ ಮಾಡ್ತೀವಿ ಅಂತ ಹೇಳ್ತೀನಿ. ಎಲ್ಲಾರ್ಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ಜೈ dboss.